ಮುಂದಿನ ಅವಧಿಗೆ ನಾನು ಮುಖ್ಯಮಂತ್ರಿ ಆಗ್ತೀನಿ ಅಂತೇಳಿ ಅಂದುಕೊಂಡಿದ್ದ DK Shivakumar ಅವರ ಆಸೆಗೆ ಸಿಎಂ Siddaramaiah ನವರು ಎಳ್ಳು ನೀರು ಬಿಟ್ಟಿದ್ದಾರೆ. 5 ವರ್ಷಗಳ ಕಾಲ ನಾನೇ ಮುಖ್ಯಮಂತ್ರಿ ಆಗಿರ್ತೀನಿ ಅಂತೇಳಿ ಹೇಳುವ ಮೂಲಕ ಸಿದ್ದರಾಮಯ್ಯ DK Shivakumar ಅವರ ಮುಖ್ಯಮಂತ್ರಿ ಆಗ್ತೀನಿ ಅನ್ನುವ ಆಸೆಗೆ ಎಳ್ಳು ನೀರು ಬಿಟ್ಟಿದ್ದಾರೆ. 5 ವರ್ಷ ನಾನೇ ಸಿಎಂ ಅಂತೇಳಿ ಟಗರು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಅಧಿಕಾರ ಹಸ್ತಾಂತರ ವದಂತಿಗೆ ಸಿದ್ದರಾಮಯ್ಯನವರು ಮಾನ್ಯ ಮುಖ್ಯಮಂತ್ರಿಗಳು ತೆರೆ ಎಳೆದಿದ್ದಾರೆ. ರಾಜ್ಯದಲ್ಲಿ ಸಿಎಂ ಬದಲಾವಣೆ ಇಲ್ಲವೇ ಇಲ್ಲ, 5 ವರ್ಷ ನಾನೇ ಸಿಎಂ ಹಿಂಗಂತೇಳಿ ಸಿದ್ದರಾಮಯ್ಯ ಹೇಳಿದ್ದಾರೆ.
ನೀವು ಹೇಳಿದ್ರಿ ದಮ್ಮಿದ್ರೆ ತಾಕತ್ತಿದ್ರೆ ಹೇಳಿ ಅಂತ ಹೇಳಿದ್ರಿ, ಏನಾಯ್ತಪ್ಪ?
ಹೇಳವ್ರೆ, ಯಾರು ಯಾರು ಉಳಿದಿಲ್ಲ, ಯಾರು ಉಳಿದಿಲ್ಲ. ಅದಕ್ಕೆ ನಾನು ಹೇಳೋದು ಅಧ್ಯಕ್ಷರೇ, ಒಂದೇ ನಿಮಿಷ ಮುಖ್ಯಮಂತ್ರಿಗಳು,
ನಿಮ್ಮ ದಮ್ಮು ತಾಕತ್ತೆಲ್ಲ ಏನಾಯ್ತು?
ನನಗೆ ಒಂದೇ ನಿಮಿಷ ತಾಳಪ್ಪ, ಓಡಾಬಿಟ್ರೆ ಕಷ್ಟ ನಮ್ಗೆ.
5 ವರ್ಷ ಅಲ್ರಿ, ನಾವೇ ಇನ್ನ ಮತ್ತೆ 5 ವರ್ಷ ನಾವೇ ಬರ್ತೀವಿ.
5 ವರ್ಷ ಇದ್ರೆ ಅದೇ ಪುಣ್ಯ, ಅದೇ ಪುಣ್ಯ.
ನಾನೇ ಇರ್ತೀನಿ, ನಾನೇ ಇರ್ತೀನಿ. ನೀವು ಹೇಳಿದ್ರಿ ದಮ್ಮಿದ್ರೆ ತಾಕತ್ತಿದ್ರೆ ಹೇಳಿ ಅಂತ ಹೇಳಿದ್ರಿ, ಏನಾಯ್ತಪ್ಪ?
ಯಾರು ಯಾರು ಉಳಿದಿಲ್ಲ, ಯಾರು ಉಳಿದಿಲ್ಲ. ಅದಕ್ಕೆ ನಾನು ಹೇಳೋದು ಅಧ್ಯಕ್ಷರೇ, ಒಂದೇ ನಿಮಿಷ ಮುಖ್ಯಮಂತ್ರಿಗಳು,
ನಿಮ್ಮ ದಮ್ಮು ತಾಕತ್ತೆಲ್ಲ ಏನಾಯ್ತು?
ನನಗೆ ಒಂದೇ ನಿಮಿಷ ತಾಳಪ್ಪ, ಓಡಾಬಿಟ್ರೆ ಕಷ್ಟ ನಮ್ಗೆ.
5 ವರ್ಷ ಅಲ್ರಿ, ನಾವೇ ಇನ್ನ ಮತ್ತೆ 5 ವರ್ಷ ನಾವೇ ಬರ್ತೀವಿ.
5 ವರ್ಷ ಇದ್ರೆ ಅದೇ ಪುಣ್ಯ, ಅದೇ ಪುಣ್ಯ.
ನಾನೇ ಇರ್ತೀನಿ, ನಾನೇ ಇರ್ತೀನಿ. ನೀವು ಹೇಳಿದ್ರಿ ದಮ್ಮಿದ್ರೆ ತಾಕತ್ತಿದ್ರೆ ಹೇಳಿ ಅಂತ ಹೇಳಿದ್ರಿ, ಏನಾಯ್ತಪ್ಪ?
ಯಾರು ಯಾರು ಉಳಿದಿಲ್ಲ, ಯಾರು ಉಳಿದಿಲ್ಲ. ಅದಕ್ಕೆ ನಾನು ಹೇಳೋದು ಅಧ್ಯಕ್ಷರೇ, ಒಂದೇ ನಿಮಿಷ ಮುಖ್ಯಮಂತ್ರಿಗಳು,
ನಿಮ್ಮ ದಮ್ಮು ತಾಕತ್ತೆಲ್ಲ ಏನಾಯ್ತು?
ನನಗೆ ಒಂದೇ ನಿಮಿಷ ತಾಳಪ್ಪ, ಓಡಾಬಿಟ್ರೆ ಕಷ್ಟ ನಮ್ಗೆ.
5 ವರ್ಷ ಅಲ್ರಿ, ನಾವೇ ಇನ್ನ ಮತ್ತೆ 5 ವರ್ಷ ನಾವೇ ಬರ್ತೀವಿ.
5 ವರ್ಷ ಇದ್ರೆ ಅದೇ ಪುಣ್ಯ.
ಮುಂದಿನ ಅವಧಿಗೆ ನಾನು ಮುಖ್ಯಮಂತ್ರಿ ಆಗ್ತೀನಿ ಅಂತೇಳಿ ಅಂದುಕೊಂಡಿದ್ದ DK Shivakumar ಅವರ ಆಸೆಗೆ ಸಿಎಂ Siddaramaiah ನವರು ಎಳ್ಳು ನೀರು ಬಿಟ್ಟಿದ್ದಾರೆ. 5 ವರ್ಷಗಳ ಕಾಲ ನಾನೇ ಮುಖ್ಯಮಂತ್ರಿ ಆಗಿರ್ತೀನಿ ಅಂತೇಳಿ ಹೇಳುವ ಮೂಲಕ ಸಿದ್ದರಾಮಯ್ಯ DK Shivakumar ಅವರ ಮುಖ್ಯಮಂತ್ರಿ ಆಗ್ತೀನಿ ಅನ್ನುವ ಆಸೆಗೆ ಎಳ್ಳು ನೀರು ಬಿಟ್ಟಿದ್ದಾರೆ. 5 ವರ್ಷ ನಾನೇ ಸಿಎಂ ಅಂತೇಳಿ ಟಗರು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಅಧಿಕಾರ ಹಸ್ತಾಂತರ ವದಂತಿಗೆ ಸಿದ್ದರಾಮಯ್ಯನವರು ಮಾನ್ಯ ಮುಖ್ಯಮಂತ್ರಿಗಳು ತೆರೆ ಎಳೆದಿದ್ದಾರೆ. ರಾಜ್ಯದಲ್ಲಿ ಸಿಎಂ ಬದಲಾವಣೆ ಇಲ್ಲವೇ ಇಲ್ಲ, 5 ವರ್ಷ ನಾನೇ ಸಿಎಂ ಹಿಂಗಂತೇಳಿ ಸಿದ್ದರಾಮಯ್ಯ ಹೇಳಿದ್ದಾರೆ.
ನೀವು ಹೇಳಿದ್ರಿ ದಮ್ಮಿದ್ರೆ ತಾಕತ್ತಿದ್ರೆ ಹೇಳಿ ಅಂತ ಹೇಳಿದ್ರಿ, ಏನಾಯ್ತಪ್ಪ?
ಹೇಳವ್ರೆ, ಯಾರು ಯಾರು ಉಳಿದಿಲ್ಲ, ಯಾರು ಉಳಿದಿಲ್ಲ. ಅದಕ್ಕೆ ನಾನು ಹೇಳೋದು ಅಧ್ಯಕ್ಷರೇ, ಒಂದೇ ನಿಮಿಷ ಮುಖ್ಯಮಂತ್ರಿಗಳು,
ನಿಮ್ಮ ದಮ್ಮು ತಾಕತ್ತೆಲ್ಲ ಏನಾಯ್ತು?
ನನಗೆ ಒಂದೇ ನಿಮಿಷ ತಾಳಪ್ಪ, ಓಡಾಬಿಟ್ರೆ ಕಷ್ಟ ನಮ್ಗೆ.
5 ವರ್ಷ ಅಲ್ರಿ, ನಾವೇ ಇನ್ನ ಮತ್ತೆ 5 ವರ್ಷ ನಾವೇ ಬರ್ತೀವಿ.
5 ವರ್ಷ ಇದ್ರೆ ಅದೇ ಪುಣ್ಯ, ಅದೇ ಪುಣ್ಯ.
ನಾನೇ ಇರ್ತೀನಿ, ನಾನೇ ಇರ್ತೀನಿ. ನೀವು ಹೇಳಿದ್ರಿ ದಮ್ಮಿದ್ರೆ ತಾಕತ್ತಿದ್ರೆ ಹೇಳಿ ಅಂತ ಹೇಳಿದ್ರಿ, ಏನಾಯ್ತಪ್ಪ?
ಯಾರು ಯಾರು ಉಳಿದಿಲ್ಲ, ಯಾರು ಉಳಿದಿಲ್ಲ. ಅದಕ್ಕೆ ನಾನು ಹೇಳೋದು ಅಧ್ಯಕ್ಷರೇ, ಒಂದೇ ನಿಮಿಷ ಮುಖ್ಯಮಂತ್ರಿಗಳು,
ನಿಮ್ಮ ದಮ್ಮು ತಾಕತ್ತೆಲ್ಲ ಏನಾಯ್ತು?
ನನಗೆ ಒಂದೇ ನಿಮಿಷ ತಾಳಪ್ಪ, ಓಡಾಬಿಟ್ರೆ ಕಷ್ಟ ನಮ್ಗೆ.
5 ವರ್ಷ ಅಲ್ರಿ, ನಾವೇ ಇನ್ನ ಮತ್ತೆ 5 ವರ್ಷ ನಾವೇ ಬರ್ತೀವಿ.
5 ವರ್ಷ ಇದ್ರೆ ಅದೇ ಪುಣ್ಯ, ಅದೇ ಪುಣ್ಯ.
ನಾನೇ ಇರ್ತೀನಿ, ನಾನೇ ಇರ್ತೀನಿ. ನೀವು ಹೇಳಿದ್ರಿ ದಮ್ಮಿದ್ರೆ ತಾಕತ್ತಿದ್ರೆ ಹೇಳಿ ಅಂತ ಹೇಳಿದ್ರಿ, ಏನಾಯ್ತಪ್ಪ?
ಯಾರು ಯಾರು ಉಳಿದಿಲ್ಲ, ಯಾರು ಉಳಿದಿಲ್ಲ. ಅದಕ್ಕೆ ನಾನು ಹೇಳೋದು ಅಧ್ಯಕ್ಷರೇ, ಒಂದೇ ನಿಮಿಷ ಮುಖ್ಯಮಂತ್ರಿಗಳು,
ನಿಮ್ಮ ದಮ್ಮು ತಾಕತ್ತೆಲ್ಲ ಏನಾಯ್ತು?
ನನಗೆ ಒಂದೇ ನಿಮಿಷ ತಾಳಪ್ಪ, ಓಡಾಬಿಟ್ರೆ ಕಷ್ಟ ನಮ್ಗೆ.
5 ವರ್ಷ ಅಲ್ರಿ, ನಾವೇ ಇನ್ನ ಮತ್ತೆ 5 ವರ್ಷ ನಾವೇ ಬರ್ತೀವಿ.
5 ವರ್ಷ ಇದ್ರೆ ಅದೇ ಪುಣ್ಯ.
ಮುಂದಿನ ಅವಧಿಗೆ ನಾನು ಮುಖ್ಯಮಂತ್ರಿ ಆಗ್ತೀನಿ ಅಂಥೇಳಿ ಅಂದುಕೊಂಡಿದ್ದ DK Shivakumar ಅವರ ಆಸೆಗೆ ಸಿಎಂ Siddaramaiah ನವರು ಎಳ್ಳು ನೀರು ಬಿಟ್ಟಿದ್ದಾರೆ. 5 ವರ್ಷಗಳ ಕಾಲ ನಾನೇ ಮುಖ್ಯಮಂತ್ರಿ ಆಗಿರ್ತೀನಿ ಅಂತೇಳಿ ಹೇಳುವ ಮೂಲಕ ಸಿದ್ದರಾಮಯ್ಯ DK Shivakumar ಅವರ ಮುಖ್ಯಮಂತ್ರಿ ಆಗ್ತೀನಿ ಅನ್ನುವ ಆಸೆಗೆ ಎಳ್ಳು ನೀರು ಬಿಟ್ಟಿದ್ದಾರೆ. 5 ವರ್ಷ ನಾನೇ ಸಿಎಂ ಅಂತೇಳಿ ಟಗರು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಅಧಿಕಾರ ಹಸ್ತಾಂತರ ವದಂತಿಗೆ ಸಿದ್ದರಾಮಯ್ಯನವರು ಮಾನ್ಯ ಮುಖ್ಯಮಂತ್ರಿಗಳು ತೆರೆ ಎಳೆದಿದ್ದಾರೆ. ರಾಜ್ಯದಲ್ಲಿ ಸಿಎಂ ಬದಲಾವಣೆ ಇಲ್ಲವೇ ಇಲ್ಲ, 5 ವರ್ಷ ನಾನೇ ಸಿಎಂ ಹಿಂಗಂತೇಳಿ ಸಿದ್ದರಾಮಯ್ಯ ಹೇಳಿದ್ದಾರೆ.
ನೀವು ಹೇಳಿದ್ರಿ ದಮ್ಮಿದ್ರೆ ತಾಕತ್ತಿದ್ರೆ ಹೇಳಿ ಅಂತ ಹೇಳಿದ್ರಿ, ಏನಾಯ್ತಪ್ಪ?
ಹೇಳವ್ರೆ, ಯಾರು ಯಾರು ಉಳಿದಿಲ್ಲ, ಯಾರು ಉಳಿದಿಲ್ಲ. ಅದಕ್ಕೆ ನಾನು ಹೇಳೋದು ಅಧ್ಯಕ್ಷರೇ, ಒಂದೇ ನಿಮಿಷ ಮುಖ್ಯಮಂತ್ರಿಗಳು,
ನಿಮ್ಮ ದಮ್ಮು ತಾಕತ್ತೆಲ್ಲ ಏನಾಯ್ತು?
ನನಗೆ ಒಂದೇ ನಿಮಿಷ ತಾಳಪ್ಪ.
5 ವರ್ಷ ಅಲ್ರಿ, ನಾವೇ ಇನ್ನ ಮತ್ತೆ 5 ವರ್ಷ ನಾವೇ ಬರ್ತೀವಿ.
ಓಡಾಬಿಟ್ರೆ ಕಷ್ಟ ನಮ್ಗೆ. 5 ವರ್ಷ ಇದ್ರೆ ಅದೇ ಪುಣ್ಯ, ಅದೇ ಪುಣ್ಯ.
ನಾನೇ ಇರ್ತೀನಿ, ನಾನೇ ಇರ್ತೀನಿ. ನೀವು ಹೇಳಿದ್ರಿ ದಮ್ಮಿದ್ರೆ ತಾಕತ್ತಿದ್ರೆ ಹೇಳಿ ಅಂತ ಹೇಳಿದ್ರಿ, ಏನಾಯ್ತಪ್ಪ?
ಯಾರು ಯಾರು ಉಳಿದಿಲ್ಲ, ಯಾರು ಉಳಿದಿಲ್ಲ. ಅದಕ್ಕೆ ನಾನು ಹೇಳೋದು ಅಧ್ಯಕ್ಷರೇ, ಒಂದೇ ನಿಮಿಷ ಮುಖ್ಯಮಂತ್ರಿಗಳು,
ನಿಮ್ಮ ದಮ್ಮು ತಾಕತ್ತೆಲ್ಲ ಏನಾಯ್ತು?
ನನಗೆ ಒಂದೇ ನಿಮಿಷ ತಾಳಪ್ಪ.
5 ವರ್ಷ ಅಲ್ರಿ, ನಾವೇ ಇನ್ನ ಮತ್ತೆ 5 ವರ್ಷ ನಾವೇ ಬರ್ತೀವಿ.
ಓಡಾಬಿಟ್ರೆ ಕಷ್ಟ ನಮ್ಗೆ. 5 ವರ್ಷ ಇದ್ರೆ ಅದೇ ಪುಣ್ಯ, ಅದೇ ಪುಣ್ಯ.
ನಾನೇ ಇರ್ತೀನಿ, ನಾನೇ ಇರ್ತೀನಿ. ನೀವು ಹೇಳಿದ್ರಿ ದಮ್ಮಿದ್ರೆ ತಾಕತ್ತಿದ್ರೆ ಹೇಳಿ ಅಂತ ಹೇಳಿದ್ರಿ, ಏನಾಯ್ತಪ್ಪ?
ಯಾರು ಯಾರು ಉಳಿದಿಲ್ಲ, ಯಾರು ಉಳಿದಿಲ್ಲ. ಅದಕ್ಕೆ ನಾನು ಹೇಳೋದು ಅಧ್ಯಕ್ಷರೇ, ಒಂದೇ ನಿಮಿಷ ಮುಖ್ಯಮಂತ್ರಿಗಳು,
ನಿಮ್ಮ ದಮ್ಮು ತಾಕತ್ತೆಲ್ಲ ಏನಾಯ್ತು?
ನನಗೆ ಒಂದೇ ನಿಮಿಷ ತಾಳಪ್ಪ.
5 ವರ್ಷ ಅಲ್ರಿ, ನಾವೇ ಇನ್ನ ಮತ್ತೆ 5 ವರ್ಷ ನಾವೇ ಬರ್ತೀವಿ.
ಓಡಾಬಿಟ್ರೆ ಕಷ್ಟ ನಮ್ಗೆ. 5 ವರ್ಷ ಇದ್ರೆ ಅದೇ ಪುಣ್ಯ.
ಮುಂದಿನ ಅವಧಿಗೆ ನಾನು ಮುಖ್ಯಮಂತ್ರಿ ಆಗ್ತೀನಿ ಅಂಥೇಳಿ ಅಂದುಕೊಂಡಿದ್ದ DK Shivakumar ಅವರ ಆಸೆಗೆ ಸಿಎಂ Siddaramaiah ನವರು ಎಳ್ಳು ನೀರು ಬಿಟ್ಟಿದ್ದಾರೆ. 5 ವರ್ಷಗಳ ಕಾಲ ನಾನೇ ಮುಖ್ಯಮಂತ್ರಿ ಆಗಿರ್ತೀನಿ ಅಂತೇಳಿ ಹೇಳುವ ಮೂಲಕ ಸಿದ್ದರಾಮಯ್ಯ DK Shivakumar ಅವರ ಮುಖ್ಯಮಂತ್ರಿ ಆಗ್ತೀನಿ ಅನ್ನುವ ಆಸೆಗೆ ಎಳ್ಳು ನೀರು ಬಿಟ್ಟಿದ್ದಾರೆ. 5 ವರ್ಷ ನಾನೇ ಸಿಎಂ ಅಂತೇಳಿ ಟಗರು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಅಧಿಕಾರ ಹಸ್ತಾಂತರ ವದಂತಿಗೆ ಸಿದ್ದರಾಮಯ್ಯನವರು ಮಾನ್ಯ ಮುಖ್ಯಮಂತ್ರಿಗಳು ತೆರೆ ಎಳೆದಿದ್ದಾರೆ. ರಾಜ್ಯದಲ್ಲಿ ಸಿಎಂ ಬದಲಾವಣೆ ಇಲ್ಲವೇ ಇಲ್ಲ, 5 ವರ್ಷ ನಾನೇ ಸಿಎಂ ಹಿಂಗಂತೇಳಿ ಸಿದ್ದರಾಮಯ್ಯ ಹೇಳಿದ್ದಾರೆ.
ನೀವು ಹೇಳಿದ್ರಿ ದಮ್ಮಿದ್ರೆ ತಾಕತ್ತಿದ್ರೆ ಹೇಳಿ ಅಂತ ಹೇಳಿದ್ರಿ, ಏನಾಯ್ತಪ್ಪ?
ಹೇಳವ್ರೆ, ಯಾರು ಯಾರು ಉಳಿದಿಲ್ಲ, ಯಾರು ಉಳಿದಿಲ್ಲ. ಅದಕ್ಕೆ ನಾನು ಹೇಳೋದು ಅಧ್ಯಕ್ಷರೇ, ಒಂದೇ ನಿಮಿಷ ಮುಖ್ಯಮಂತ್ರಿಗಳು,
ನಿಮ್ಮ ದಮ್ಮು ತಾಕತ್ತೆಲ್ಲ ಏನಾಯ್ತು?
ನನಗೆ ಒಂದೇ ನಿಮಿಷ ತಾಳಪ್ಪ.
5 ವರ್ಷ ಅಲ್ರಿ, ನಾವೇ ಇನ್ನ ಮತ್ತೆ 5 ವರ್ಷ ನಾವೇ ಬರ್ತೀವಿ.
ಓಡಾಬಿಟ್ರೆ ಕಷ್ಟ ನಮ್ಗೆ. 5 ವರ್ಷ ಇದ್ರೆ ಅದೇ ಪುಣ್ಯ, ಅದೇ ಪುಣ್ಯ.
ನಾನೇ ಇರ್ತೀನಿ, ನಾನೇ ಇರ್ತೀನಿ. ನೀವು ಹೇಳಿದ್ರಿ ದಮ್ಮಿದ್ರೆ ತಾಕತ್ತಿದ್ರೆ ಹೇಳಿ ಅಂತ ಹೇಳಿದ್ರಿ, ಏನಾಯ್ತಪ್ಪ?
ಹೇಳವ್ರೆ, ಯಾರು ಯಾರು ಉಳಿದಿಲ್ಲ, ಯಾರು ಉಳಿದಿಲ್ಲ. ಅದಕ್ಕೆ ನಾನು ಹೇಳೋದು ಅಧ್ಯಕ್ಷರೇ, ಒಂದೇ ನಿಮಿಷ ಮುಖ್ಯಮಂತ್ರಿಗಳು,
ನಿಮ್ಮ ದಮ್ಮು ತಾಕತ್ತೆಲ್ಲ ಏನಾಯ್ತು?
ನನಗೆ ಒಂದೇ ನಿಮಿಷ ತಾಳಪ್ಪ.
5 ವರ್ಷ ಅಲ್ರಿ, ನಾವೇ ಇನ್ನ ಮತ್ತೆ 5 ವರ್ಷ ನಾವೇ ಬರ್ತೀವಿ.
ಓಡಾಬಿಟ್ರೆ ಕಷ್ಟ ನಮ್ಗೆ. 5 ವರ್ಷ ಇದ್ರೆ ಅದೇ ಪುಣ್ಯ, ಅದೇ ಪುಣ್ಯ.
ನಾನೇ ಇರ್ತೀನಿ, ನಾನೇ ಇರ್ತೀನಿ. ನೀವು ಹೇಳಿದ್ರಿ ದಮ್ಮಿದ್ರೆ ತಾಕತ್ತಿದ್ರೆ ಹೇಳಿ ಅಂತ ಹೇಳಿದ್ರಿ, ಏನಾಯ್ತಪ್ಪ?
ಹೇಳವ್ರೆ, ಯಾರು ಯಾರು ಉಳಿದಿಲ್ಲ, ಯಾರು ಉಳಿದಿಲ್ಲ. ಅದಕ್ಕೆ ನಾನು ಹೇಳೋದು ಅಧ್ಯಕ್ಷರೇ, ಒಂದೇ ನಿಮಿಷ ಮುಖ್ಯಮಂತ್ರಿಗಳು,
ನಿಮ್ಮ ದಮ್ಮು ತಾಕತ್ತೆಲ್ಲ ಏನಾಯ್ತು?
ನನಗೆ ಒಂದೇ ನಿಮಿಷ ತಾಳಪ್ಪ.
5 ವರ್ಷ ಅಲ್ರಿ, ನಾವೇ ಇನ್ನ ಮತ್ತೆ 5 ವರ್ಷ ನಾವೇ ಬರ್ತೀವಿ.
ಓಡಾಬಿಟ್ರೆ ಕಷ್ಟ ನಮ್ಗೆ. 5 ವರ್ಷ ಇದ್ರೆ ಅದೇ ಪುಣ್ಯ, ಅದೇ ಪುಣ್ಯ.
ನಾನೇ ಇರ್ತೀನಿ, ನಾನೇ ಇರ್ತೀನಿ. ನೀವು ಹೇಳಿದ್ರಿ ದಮ್ಮಿದ್ರೆ ತಾಕತ್ತಿದ್ರೆ ಹೇಳಿ ಅಂತ ಹೇಳಿದ್ರಿ, ಏನಾಯ್ತಪ್ಪ?
ಯಾರು ಯಾರು ಉಳಿದಿಲ್ಲ, ಯಾರು ಉಳಿದಿಲ್ಲ. ಅದಕ್ಕೆ ನಾನು ಹೇಳೋದು ಅಧ್ಯಕ್ಷರೇ, ಒಂದೇ ನಿಮಿಷ ಮುಖ್ಯಮಂತ್ರಿಗಳು, ನನಗೆ ಒಂದೇ ನಿಮಿಷ ತಾಳಪ್ಪ.
ನಿಮ್ಮ ದಮ್ಮು ತಾಕತ್ತೆಲ್ಲ ಏನಾಯ್ತು? 5 ವರ್ಷ ಅಲ್ರಿ, ನಾವೇ ಇನ್ನ ಮತ್ತೆ 5 ವರ್ಷ ನಾವೇ ಬರ್ತೀವಿ.
ಓಡಾಬಿಟ್ರೆ ಕಷ್ಟ ನಮ್ಗೆ. 5 ವರ್ಷ
ಮುಂದಿನ ಅವಧಿಗೆ ನಾನು ಮುಖ್ಯಮಂತ್ರಿ ಆಗ್ತೀನಿ ಅಂತೇಳಿ ಅಂದುಕೊಂಡಿದ್ದ DK Shivakumar ಅವರ ಆಸೆಗೆ ಸಿಎಂ Siddaramaiah ನವರು ಎಳ್ಳು ನೀರು ಬಿಟ್ಟಿದ್ದಾರೆ. 5 ವರ್ಷಗಳ ಕಾಲ ನಾನೇ ಮುಖ್ಯಮಂತ್ರಿ ಆಗಿರ್ತೀನಿ ಅಂತೇಳಿ ಹೇಳುವ ಮೂಲಕ ಸಿದ್ದರಾಮಯ್ಯ DK Shivakumar ಅವರ ಮುಖ್ಯಮಂತ್ರಿ ಆಗ್ತೀನಿ ಅನ್ನುವ ಆಸೆಗೆ ಎಳ್ಳು ನೀರು ಬಿಟ್ಟಿದ್ದಾರೆ. 5 ವರ್ಷ ನಾನೇ ಸಿಎಂ ಅಂತೇಳಿ ಟಗರು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಅಧಿಕಾರ ಹಸ್ತಾಂತರ ವದಂತಿಗೆ ಸಿದ್ದರಾಮಯ್ಯನವರು ಮಾನ್ಯ ಮುಖ್ಯಮಂತ್ರಿಗಳು ತೆರೆ ಎಳೆದಿದ್ದಾರೆ. ರಾಜ್ಯದಲ್ಲಿ ಸಿಎಂ ಬದಲಾವಣೆ ಇಲ್ಲವೇ ಇಲ್ಲ, 5 ವರ್ಷ ನಾನೇ ಸಿಎಂ ಹಿಂಗಂತೇಳಿ ಸಿದ್ದರಾಮಯ್ಯ ಹೇಳಿದ್ದಾರೆ.
ನೀವು ಹೇಳಿದ್ರಿ ದಮ್ಮಿದ್ರೆ ತಾಕತ್ತಿದ್ರೆ ಹೇಳಿ ಅಂತ ಹೇಳಿದ್ರಿ, ಏನಾಯ್ತಪ್ಪ?
ಹೇಳವ್ರೆ, ಯಾರು ಯಾರು ಉಳಿದಿಲ್ಲ, ಯಾರು ಉಳಿದಿಲ್ಲ. ಅದಕ್ಕೆ ನಾನು ಹೇಳೋದು ಅಧ್ಯಕ್ಷರೇ, ಒಂದೇ ನಿಮಿಷ ಮುಖ್ಯಮಂತ್ರಿಗಳು,
ನಿಮ್ಮ ದಮ್ಮು ತಾಕತ್ತೆಲ್ಲ ಏನಾಯ್ತು?
ನನಗೆ ಒಂದೇ ನಿಮಿಷ ತಾಳಪ್ಪ.
5 ವರ್ಷ ಅಲ್ರಿ, ನಾವೇ ಇನ್ನ ಮತ್ತೆ 5 ವರ್ಷ ನಾವೇ ಬರ್ತೀವಿ.
ಓಡಾಬಿಟ್ರೆ ಕಷ್ಟ ನಮ್ಗೆ. 5 ವರ್ಷ ಇದ್ರೆ ಅದೇ ಪುಣ್ಯ, ಅದೇ ಪುಣ್ಯ.
ನಾನೇ ಇರ್ತೀನಿ, ನಾನೇ ಇರ್ತೀನಿ.
ಎಲ್ಲ ಹೇಳವ್ರೆ, ಯಾರು ಯಾರು ಉಳಿದಿಲ್ಲ, ಯಾರು ಉಳಿದಿಲ್ಲ.
ನೀವು ಹೇಳಿದ್ರಿ ದಮ್ಮಿದ್ರೆ ತಾಕತ್ತಿದ್ರೆ ಹೇಳಿ ಅಂತ ಹೇಳಿದ್ರಿ, ಏನಾಯ್ತಪ್ಪ?
ಅದಕ್ಕೆ ನಾನು ಹೇಳೋದು ಅಧ್ಯಕ್ಷರೇ, ಒಂದೇ ನಿಮಿಷ ಮುಖ್ಯಮಂತ್ರಿಗಳು,
ನಿಮ್ಮ ದಮ್ಮು ತಾಕತ್ತೆಲ್ಲ ಏನಾಯ್ತು?
ನನಗೆ ಒಂದೇ ನಿಮಿಷ ತಾಳಪ್ಪ.
5 ವರ್ಷ ಅಲ್ರಿ, ನಾವೇ ಇನ್ನ ಮತ್ತೆ 5 ವರ್ಷ ನಾವೇ ಬರ್ತೀವಿ.
ಓಡಾಬಿಟ್ರೆ ಕಷ್ಟ ನಮ್ಗೆ. 5 ವರ್ಷ ಇದ್ರೆ ಅದೇ ಪುಣ್ಯ, ಅದೇ ಪುಣ್ಯ.
ನಾನೇ ಇರ್ತೀನಿ, ನಾನೇ ಇರ್ತೀನಿ. ನೀವು ಹೇಳಿದ್ರಿ ದಮ್ಮಿದ್ರೆ ತಾಕತ್ತಿದ್ರೆ ಹೇಳಿ ಅಂತ ಹೇಳಿದ್ರಿ, ಏನಾಯ್ತಪ್ಪ?
ಎಲ್ಲ ಹೇಳವ್ರೆ, ಯಾರು ಯಾರು ಉಳಿದಿಲ್ಲ, ಯಾರು ಉಳಿದಿಲ್ಲ. ಅದಕ್ಕೆ ನಾನು ಹೇಳೋದು ಅಧ್ಯಕ್ಷರೇ, ಒಂದೇ ನಿಮಿಷ ಮುಖ್ಯಮಂತ್ರಿಗಳು,
ನಿಮ್ಮ ದಮ್ಮು ತಾಕತ್ತೆಲ್ಲ ಏನಾಯ್ತು?
ನನಗೆ ಒಂದೇ ನಿಮಿಷ ತಾಳಪ್ಪ.
5 ವರ್ಷ ಅಲ್ರಿ, ನಾವೇ ಇನ್ನ ಮತ್ತೆ 5 ವರ್ಷ ನಾವೇ ಬರ್ತೀವಿ.
ಓಡಾಬಿಟ್ರೆ ಕಷ್ಟ ನಮ್ಗೆ. 5 ವರ್ಷ ಇದ್ರೆ ಅದೇ ಪುಣ್ಯ.
ಮುಂದಿನ ಅವಧಿಗೆ ನಾನು ಮುಖ್ಯಮಂತ್ರಿ ಆಗ್ತೀನಿ ಅಂತೇಳಿ ಅಂದುಕೊಂಡಿದ್ದ DK Shivakumar ಅವರ ಆಸೆಗೆ ಸಿಎಂ Siddaramaiah ನವರು ಎಳ್ಳು ನೀರು ಬಿಟ್ಟಿದ್ದಾರೆ. 5 ವರ್ಷಗಳ ಕಾಲ ನಾನೇ ಮುಖ್ಯಮಂತ್ರಿ ಆಗಿರ್ತೀನಿ ಅಂತೇಳಿ ಹೇಳುವ ಮೂಲಕ ಸಿದ್ದರಾಮಯ್ಯ DK Shivakumar ಅವರ ಮುಖ್ಯಮಂತ್ರಿ ಆಗ್ತೀನಿ ಅನ್ನುವ ಆಸೆಗೆ ಎಳ್ಳು ನೀರು ಬಿಟ್ಟಿದ್ದಾರೆ. 5 ವರ್ಷ ನಾನೇ ಸಿಎಂ ಅಂತೇಳಿ ಟಗರು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಅಧಿಕಾರ ಹಸ್ತಾಂತರ ವದಂತಿಗೆ ಸಿದ್ದರಾಮಯ್ಯನವರು ಮಾನ್ಯ ಮುಖ್ಯಮಂತ್ರಿಗಳು ತೆರೆ ಎಳೆದಿದ್ದಾರೆ. ರಾಜ್ಯದಲ್ಲಿ ಸಿಎಂ ಬದಲಾವಣೆ ಇಲ್ಲವೇ ಇಲ್ಲ, 5 ವರ್ಷ ನಾನೇ ಸಿಎಂ ಹಿಂಗಂತೇಳಿ ಸಿದ್ದರಾಮಯ್ಯ ಹೇಳಿದ್ದಾರೆ.
ನೀವು ಹೇಳಿದ್ರಿ ದಮ್ಮಿದ್ರೆ ತಾಕತ್ತಿದ್ರೆ ಹೇಳಿ ಅಂತ ಹೇಳಿದ್ರಿ, ಏನಾಯ್ತಪ್ಪ?
ಹೇಳವ್ರೆ, ಯಾರು ಯಾರು ಉಳಿದಿಲ್ಲ, ಯಾರು ಉಳಿದಿಲ್ಲ. ಅದಕ್ಕೆ ನಾನು ಹೇಳೋದು ಅಧ್ಯಕ್ಷರೇ, ಒಂದೇ ನಿಮಿಷ ಮುಖ್ಯಮಂತ್ರಿಗಳು,
ನಿಮ್ಮ ದಮ್ಮು ತಾಕತ್ತೆಲ್ಲ ಏನಾಯ್ತು?
ನನಗೆ ಒಂದೇ ನಿಮಿಷ ತಾಳಪ್ಪ.
5 ವರ್ಷ ಅಲ್ರಿ, ನಾವೇ ಇನ್ನ ಮತ್ತೆ 5 ವರ್ಷ ನಾವೇ ಬರ್ತೀವಿ.
ಓಡಾಬಿಟ್ರೆ ಕಷ್ಟ ನಮ್ಗೆ. 5 ವರ್ಷ ಇದ್ರೆ ಅದೇ ಪುಣ್ಯ, ಅದೇ ಪುಣ್ಯ.
ನಾನೇ ಇರ್ತೀನಿ, ನಾನೇ ಇರ್ತೀನಿ.
ಎಲ್ಲ ಹೇಳವ್ರೆ, ಯಾರು ಯಾರು ಉಳಿದಿಲ್ಲ, ಯಾರು ಉಳಿದಿಲ್ಲ.
ನೀವು ಹೇಳಿದ್ರಿ ದಮ್ಮಿದ್ರೆ ತಾಕತ್ತಿದ್ರೆ ಹೇಳಿ ಅಂತ ಹೇಳಿದ್ರಿ, ಏನಾಯ್ತಪ್ಪ?
ಅದಕ್ಕೆ ನಾನು ಹೇಳೋದು ಅಧ್ಯಕ್ಷರೇ, ಒಂದೇ ನಿಮಿಷ ಮುಖ್ಯಮಂತ್ರಿಗಳು,
ನಿಮ್ಮ ದಮ್ಮು ತಾಕತ್ತೆಲ್ಲ ಏನಾಯ್ತು?
ನನಗೆ ಒಂದೇ ನಿಮಿಷ ತಾಳಪ್ಪ.
5 ವರ್ಷ ಅಲ್ರಿ, ನಾವೇ ಇನ್ನ ಮತ್ತೆ 5 ವರ್ಷ ನಾವೇ ಬರ್ತೀವಿ.
ಓಡಾಬಿಟ್ರೆ ಕಷ್ಟ ನಮ್ಗೆ. 5 ವರ್ಷ ಇದ್ರೆ ಅದೇ ಪುಣ್ಯ, ಅದೇ ಪುಣ್ಯ.
ನಾನೇ ಇರ್ತೀನಿ, ನಾನೇ ಇರ್ತೀನಿ.
ಎಲ್ಲ ಹೇಳವ್ರೆ, ಯಾರು ಯಾರು ಉಳಿದಿಲ್ಲ, ಯಾರು ಉಳಿದಿಲ್ಲ.
ನೀವು ಹೇಳಿದ್ರಿ ದಮ್ಮಿದ್ರೆ ತಾಕತ್ತಿದ್ರೆ ಹೇಳಿ ಅಂತ ಹೇಳಿದ್ರಿ, ಏನಾಯ್ತಪ್ಪ?
ಅದಕ್ಕೆ ನಾನು ಹೇಳೋದು ಅಧ್ಯಕ್ಷರೇ, ಒಂದೇ ನಿಮಿಷ ಮುಖ್ಯಮಂತ್ರಿಗಳು,
ನಿಮ್ಮ ದಮ್ಮು ತಾಕತ್ತೆಲ್ಲ ಏನಾಯ್ತು?
ನನಗೆ ಒಂದೇ ನಿಮಿಷ ತಾಳಪ್ಪ.
5 ವರ್ಷ ಅಲ್ರಿ, ನಾವೇ ಇನ್ನ ಮತ್ತೆ 5 ವರ್ಷ ನಾವೇ ಬರ್ತೀವಿ.
ಓಡಾಬಿಟ್ರೆ ಕಷ್ಟ ನಮ್ಗೆ. 5 ವರ್ಷ ಇದ್ರೆ ಅದೇ ಪುಣ್ಯ.